ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರ ಹೊಸದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಶರಣೆ ಲಲಿತಮ್ಮ ಮತ್ತು ಟಿ.ಸಿ. ಮೋಹನ್ರವರ ಸ್ಮರಣಾರ್ಥವಾಗಿ ಅಕ್ಕಮಹಾದೇವಿಯ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ಹಿರಿಯರಾದ ಸಿದ್ಧಗಂಗಮ್ಮ ಬಿ ಸಿದ್ದರಾಮಣ್ಣವರು ವಹಿಸಲಿದ್ದಾರೆ. ಅವರು ಈ ವಯಸ್ಸಿನಲ್ಲಿ ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ ನಮಗೆ ನಾಚಿಕೆ ಬರುತ್ತೆ, ನಾವು ಯಾಕೆ ಇಷ್ಟು ಆ್ಯಕ್ಟಿವ್ ಆಗಿಲ್ಲ ಅನ್ನೋದು. ಅವರ ಪಾದಕಮಲಗಳಿಗೆ ಶರಣೆನ್ನುತ್ತಾ, ಈಗ ತಾನೇ ಶರಣೆ ಕಮಲಮ್ಮ ತಾಯಿಯವರು ನಮ್ಮ ಗುರುಗಳನ್ನು ಜ್ಞಾಪಿಸೋದು ಒಂಥರ ಭಾವುಕ ಆಗ್ಬಿಟ್ಟೆ ನಾನು. ಕಳೆದ ಸುಮಾರು 2.5-3 ದಶಕಗಳಿಂದ ನನಗೆ ವಚನ ಸಾಹಿತ್ಯ ಮತ್ತು ವಚನ ಸಿದ್ಧಾಂತ ಶಿವನ ಪ್ರಕಾಶವನ್ನು ಕರುಣಿಸಿದಂಥ ಗುರುಗಳನ್ನು ಜ್ಞಾಪಿಸಿದ್ರು. ತಮಗೆ ಧನ್ಯವಾದಗಳನ್ನು ಹೇಳ್ತಾ ತಮ್ಮ ಪಾದಕ್ಕೂ ಶರಣೆನ್ನುತ್ತಾ, ಖ್ಯಾತ ಇತಿಹಾಸ ಸಂಶೋಧಕರು ಹಾಗೂ ಸಾಹಿತಿಗಳು ಆದಂಥ ಡಾಕ್ಟರ್ DN Yogeshwarappa ಅವರೇ, ಶರಣೆ ಅಕ್ಕನಾಗಮ್ಮ ತಾಯಿಯವರೇ, ಖ್ಯಾತ ಕೈಗಾರಿಕೋದ್ಯಮಿಗಳು DV Shivanand ಅವರೇ, ರಾಮಕೃಷ್ಣಪ್ಪ ಅವರೇ, ನಾಗಭೂಷಣ್ ಅವರೇ, ಇವತ್ತು ಸಿದ್ದರಾಮಯ್ಯನವರು ಬರಬೇಕಿತ್ತು, ಅದನ್ನ ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಕ್ಕಾಗಿಲ್ಲ, ಅವರು ಕೂಡ ನೆನಪಿಸ್ಕೊಳ್ತಾ, ಶರಣೆ ನಾಗರತ್ನ ಚಂದ್ರಪ್ಪ ಅವರೇ, ಶೈಲಾ ನಾಗರಾಜ್ ಅವ್ರು ಬಂದವರು ಇಲ್ಲ ಗೊತ್ತಿಲ್ಲ, ಅವ್ರು ಭೇಟಿಯಾದಾಗ ಒಂದು ಸರಿ ನಮಗೆ ನಮ್ಮೂರಿನ ಅಳಿಯ ನೀವು ಅಂತಿರ್ತಾರೆ. ಶೈಲಾ ನಾಗರಾಜ್ ಅವರೇ, ಅನುಭವ ಮಂಟಪ ಬಳಗದ ಎಲ್ಲ ಶರಣ ಶರಣೆಯರೇ, ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಶಿವಸ್ವರೂಪಿಗಳೇ ಹಾಗೂ ತಾಯಂದರೆ, ಈ ಅಕ್ಕಮಹಾದೇವಿ ಅಂತ ಹೆಸರು ಕಿವಿಗೆ ಬಿದ್ದ ತಕ್ಷಣ ಒಂದಷ್ಟು ಪ್ರಶ್ನೆಗಳು, ಒಂದಷ್ಟು ಕುತೂಹಲ ನಮಗೆ ಇನ್ನೂ ಕಾಡ್ತವೆ. ಅದರಲ್ಲಿಯೂ ಕೂಡ ಅವರ ಕೌಟುಂಬಿಕ ಚಿತ್ರಣ, ಅವರ ಮದುವೆ, ಉಡುತಡಿಯಿಂದ ಕಲ್ಯಾಣ ಹಾಗೂ ಕಲ್ಯಾಣದಿಂದ ಶ್ರೀಶೈಲದ ಕದಳಿಯವನದವರೆಗೆ ಅಕ್ಕಮಹಾದೇವಿಯ ಪಯಣ ಏನಿದೆಯಲ್ಲ, ಅದು ನಮ್ಮ ಇಡೀ ದೇಹವನ್ನು, ನಮ್ಮ ಮನಸ್ಸನ್ನು, ಇಡೀ ಒಂಥರ ಪ್ರಕೃತಿ, ಈ ಸ್ವಾತಿ ಮಳೆ ಬಂದಾಗ ಹೇಗೆ ಅಮೃತದ ಸಿಂಚನ ಆಗ್ತದೆ, ಆ ಥರ ನಮ್ಮ ಮನಸ್ಸನ್ನು ಆವರಿಸಿಬಿಡ್ತದೆ.
ಒಂದು ಕಡೆ ವೈದಿಕ ಶಾಹಿಗಳ ಧಾರ್ಮಿಕ ಕಟ್ಟಳೆಗಳ ಬೆಂಕಿಯ ಬಲೆ, ಇನ್ನೊಂದು ಕಡೆ ಬಸವಾದಿ ಶರಣರ ಸಮಾನತೆಯ ಕ್ರಾಂತಿಯ ತಂಗಾಳಿ, ಇವೆರಡರ ವೈರುಧ್ಯಗಳ ಈ ಸಂಕ್ರಮಣ ಕಾಲದಲ್ಲಿ ಉದಯಿಸಿದಂಥ ಆಧ್ಯಾತ್ಮದ ಮೇರು ಶಿಖರವೇ ಅಕ್ಕಮಹಾದೇವಿ. ನಮಗೆ ವಿಶೇಷವಾಗಿ ಅಕ್ಕಮಹಾದೇವಿಗೆ ಗಮನ ಸೆಳೆಯುವುದಂದರೆ ಅವರ ಆಧ್ಯಾತ್ಮಿಕ ಜೀವನ, ಹೆಚ್ಚಾಗಿ ಅವಳ ಈ ದೇಹಭಾವ, ಆಮೇಲೆ ಅವಳ ಜ್ಞಾನ ಸಂಪತ್ತು ಅನ್ನೋದೇನಿದೆಯಲ್ಲ ನಮ್ಮನ್ನು ಇಲ್ಲಿಯವರೆಗೂ ಜೀವಂತವಾಗಿಟ್ಟಿದೆ ಅಂತ ನನಗನ್ನಿಸ್ತದೆ. ಈ ಕುರಿತಾಗಿ ಸಾವಿರಾರು ಚರ್ಚೆಗಳು ನೂರಾರು ವರ್ಷಗಳಿಂದ ನಡೀತಾನೇ ಇದ್ದಾವೆ, ಈಗಲೂ ನಡೀತಿವೆ, ಮುಂದೂ ನಡೀತವೆ. ಏಕೆಂದರೆ ಅಕ್ಕಮಹಾದೇವಿ ಅಂದ್ರೇ ಅದೊಂದು ಚಿರಂತನ ಧಾರೆಯ ಒಂದು ಒಲುಮೆ ಒರತೆ ಅಂತಲೇ ನಮಗೆ ತಿಳಿದು ಬರ್ತದೆ. ಲೋಕದೊಳಗಿದ್ದು ಲೋಕಾತೀತಳಾದಂಥ ಅಕ್ಕಮಹಾದೇವಿ, ಸೀಮೆಯೊಳಗಿದ್ದು ಸೀಮಾತೀತಳಾದಂಥ ಅಕ್ಕಮಹಾದೇವಿ, ಧೀಮಂತ ಶರಣೆಯಾಗಿ ಕವಿಯತ್ರಿಯಾಗಿ ಬೆಳಗಿದಂಥವಳು ಅಕ್ಕಮಹಾದೇವಿ. ಆ ಕಾರಣಕ್ಕಾಗಿ ಇಂದಿಗೂ ನಾವು ಅವಳನ್ನು ನೆನಪಿಸ್ಕೋತಾ ಇದ್ದೀವಿ. ಅಕ್ಕಮಹಾದೇವಿ ಕಾಲಘಟ್ಟದ ಸಮೀಪದಲ್ಲಿರ್ತಂಥ ಇದ್ದಂಥವನು ಹರಿಹರ. ಅವನ ರಗಳೆಗಳಲ್ಲಿ ಅಕ್ಕಮಹಾದೇವಿಯನ್ನು ಉಲ್ಲೇಖ ಮಾಡ್ತಾನೆ. ನಾನು ಇಲ್ಲೊಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ಈ ಶೂನ್ಯ ಸಂಪಾದನೆಗಳು, ಪುರಾಣಗಳು, ಆ ರಗಳೆಗಳು ಪ್ರಾರಂಭ ಆಗೋದೇ ಈ ಕೈಲಾಸದ ಒಂದು ಪರಿಕಲ್ಪನೆಯಿಂದ. ಅಂದರೆ ಅದು ದ್ವೈತ ಸಿದ್ಧಾಂತ. ನಮ್ಮ ಎಲ್ಲ ಬಸವಾದಿ ಶರಣರು ಅದ್ವೈತ ಸಿದ್ಧಾಂತವನ್ನು ಮೂಡಿಸಿದಂಥವ್ರು. ನಾವು ಯಾಕೆ ಇವು ಕಾವ್ಯಗಳು, ಪುರಾಣಗಳು, ಶೂನ್ಯ ಸಂಪಾದನೆಗಳು, ರಗಳೆಗಳು ಇಂಪಾರ್ಟೆಂಟ್ ಆಗ್ತಾವಂದರೆ, ಅವರು ದೀರ್ಘವಾದ ಲೇಖನಗಳನ್ನು ಬರೆಯೋದರಲ್ಲಿ ಈ ದ್ವೈತ ಸಿದ್ಧಾಂತವನ್ನು ಒಡಮೂಡಿಸಿದ್ರೂ ಕೂಡ ಆಗಿನ ಕಾಲಘಟ್ಟದ ಸಾಮಾಜಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ಆಗಿನ ಕಾಲಘಟ್ಟದ ಎಲ್ಲ ಧಾರ್ಮಿಕ ಪರಿಸ್ಥಿತಿಗಳನ್ನು ಅಲ್ಲಿ ಉಲ್ಲೇಖ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಅದು ದ್ವೈತ ಸಿದ್ಧಾಂತನೋ ಅದ್ವೈತ ಸಿದ್ಧಾಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಕಾಲಘಟ್ಟದ ಪರಿಸ್ಥಿತಿಯನ್ನು ಹೇಳ್ತವೆ ಅನ್ನೋದಕ್ಕೆ ಕಾರಣಕ್ಕಾಗಿ ಇವು ನಮಗೆ ಇಂಪಾರ್ಟೆಂಟ್. ಅಂದರೆ ಆ ಕಾವ್ಯಗಳಿಗೆ ಒಂದು ಸುವರ್ಣವಾದ ಚೌಕಟ್ಟನ್ನು ಕಟ್ಟಿ ನಮಗೆ ಕಟ್ಕೊಟ್ಟಿದ್ದಾರೆ. ಆ ಸುವರ್ಣ ಕಟ್ಟನ್ನು ತೆಗಿಯೋಕ್ಕೆ ಹೋದರೆ ಆ ಫೋಟೋ ಬಿದ್ದೋಗ್ತದೆ. ಆ ಕಾರಣಕ್ಕಾಗಿ ಇವನ್ನೆಲ್ಲ ನಾವು ಓದಬೇಕಾಗ್ತದೆ. ಸ್ಪೆಷಲಿ ನಮ್ಮ ಬಸವಾದಿ ಶರಣರ ಚಿಂತನೆಗಳನ್ನು, 12ನೇ ಶತಮಾನದ ವಚನಕಾರರ ಚಿಂತನೆಗಳನ್ನು ನಮಗೆ ತಿಳ್ಕೊಬೇಕಾದ್ರೆ ಈ ಮೂರು ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತವೆ. ಹಾಗೆಯೇ ಮಹಾದೇವಿ ಅಕ್ಕನ ರಗಳೆಯನ್ನು ಹರಿಹರ ಬರೀತಾರೆ. ಭಾಳ ಅದ್ಭುತವಾದಂಥ ಒಂದು ಚಿತ್ರಣ. ಅದನ್ನೆಲ್ಲ ನಾನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಟೈಮಿನ ಪರಿಮಿತಿಯೊಳಗೆ ನಾನು ಹೇಳ್ತೀನಿ. ಅಂದರೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅಂದರೆ ಕೈಲಾಸದಲ್ಲಿ ಒಂದು ಸಭೆ ನಡೀತಿರುತ್ತೆ, ಪಾರ್ವತಿ ಕೂತಿರ್ತಾಳೆ, ಅವ್ರ ಪಕ್ಕ ಮಹಾದೇವಿ ಅನ್ನತಕ್ಕಂಥ ಒಬ್ಬ ಶರಣ ನಿಂತಿರ್ತಾಳೆ. ಒಬ್ಬ ಗಣನಾಥ ಬರ್ತಾನೆ, ಮಹಾದೇವಿ ಅಕ್ಕನನ್ನು ನೋಡೋದಿಲ್ಲ ಅವನು. ಪಾರ್ವತಿಯನ್ನು ನಮಸ್ಕರಿಸೋದಕ್ಕೆ ಹೋದಾಗ ಅವನ ಕಾಲು ಮಹಾದೇವಿ ಅಕ್ಕನಿಗೆ ಮಹಾದೇವಿಗೆ ತಗಲ್ತದೆ. ಅವಾಗ ಅವಳಿಗೆ ತುಂಬ ಸಿಟ್ಟು ಬರ್ತದೆ. ಎಲೆ ಭವಿಯೇ ನೋಡಿ ಪಡಮಡು ಅಂತ ಹೇಳ್ತಾಳೆ ಅವಳು. ಅಂದರೆ ಯಾರನ್ನಾರು ಮಾತಾಡಿಸ್ಬೇಕಾದ್ರೆ ಏನಾದರೂ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ನೋಡಿ ಇದು ಮಾಡು ಅಂತಾಳೆ. ಎಲೆ ಭವಿಯೇ ನೋಡಿ ಪಡಮಡು ಅಂತ ಹೇಳಿದ್ದನ್ನು ಕೇಳಿ ಆ ಪಾರ್ವತಿ ಸಿಟ್ಟು ಬಂದ್ಬಿಡುತ್ತೆ. ಭವಿ ಅಂದರೆ ಏನು ಅನ್ನೋದನ್ನು ನಿನಗೆ ಅರ್ಥ ಆಗಬೇಕು ಅಂದರೆ ನೀನು ಭೂಮಿಗೆ ಹೋಗು, ಭವಿಯನ್ನು ಮದುವೆಯಾಗಿ ಆ ಭವಿಯ ಜೊತೆ ಇರ್ತಕ್ಕಂಥ ಎಲ್ಲ ಕಿರಿಕಿರಿ, ನೋವು, ಆ ಸಂತಾಪಗಳನ್ನು ಅನುಭವಿಸಿ ನಡೆದುಕೊಂಡು ಶ್ರೀಗಿರಿಗೆ ಬಂದು ಮತ್ತೆ ನನ್ನಲ್ಲಿ ಬಾ ಅಂಥೇಳಿ ಅವಳಿಗೆ ಭೂಮಿಗೆ ಕಳಿಸ್ತಾಳೆ. ಈ ಒಂದು ವೃತ್ತಾಂತವನ್ನು ಈ ಹರಿಹರ ತನ್ನ ರಗಳೆಯಲ್ಲಿ ಬಹಳ ಅದ್ಭುತವಾಗಿ ವರ್ಣಿಸ್ತಾನೆ. ಸರಿಸುಮಾರು 3 ಅಧ್ಯಾಯಗಳು ಆ ಕೈಲಾಸದಲ್ಲಿ ಏನು ನಡೀತು, ಪಾರ್ವತಿ ಈ ಅಕ್ಕಮಹಾದೇವಿ ಹೇಗೆ ಭೂಮಿಗೆ ಬಂದಳು ಅಂತಕ್ಕಂಥ ವಿವರವನ್ನು ಅದರಲ್ಲಿ ನೀಡ್ತದೆ. ಹೀಗಾಗಿ ಅಕ್ಕಮಹಾದೇವಿ ಬರ್ತಾಳೆ. ಬಂದು ಅವಳು ರೈಟ್ ಫ್ರಮ್ ಚೈಲ್ಡ್ಹುಡ್ ಅಂತೀವಲ್ಲ, ಹಾಗೆ ಹುಟ್ಟಿದಾಗಿನಿಂದಲೂ ಚನ್ನಮಲ್ಲಿಕಾರ್ಜುನನನ್ನು ತನ್ನ ಅಂತರಂಗದ ಅತಿಥಿಯನ್ನಾಗಿ ಮಾಡ್ಕೊಂಡಿರ್ತಾಳೆ, ಅಂತರಂಗದ ಗಂಡನನ್ನಾಗಿ ಮಾಡ್ಕೊಳ್ತಾಳೆ. ಅದು ಅವಳ ಒಂದು ವಚನದಲ್ಲಿ ಕೂಡ ಬರ್ತದೆ. ಉದಯದಲ್ಲಿದ್ದು ನಿಮ್ಮ ನೆನೆವನೆಯ ಕಸದೆಗೆದು ಚಳೆಯ ಕೊಟ್ಟು ನಿಮ್ಮ ಬರವ ಹಾರುತ್ತಿದ್ದೆನೆಯ, ಹಸೆ ಹಂದರವ ನಿಕ್ಕಿ ನಿಮ್ಮಡಿಗಳಿಗೆ ಮಾಡಿಕೊಂಡಿದ್ದೆನೆಯ ಚನ್ನಮಲ್ಲಿಕಾರ್ಜುನಯ್ಯ ನೀನಾವಾಗ ಬರುವೆ ಎಂದು. ಅಂದರೆ ಹಗಲಿರುಳು ಚನ್ನಮಲ್ಲಿಕಾರ್ಜುನನನ್ನು ಧ್ಯಾನಿಸ್ತಿರ್ತಾಳೆ, ಎಲ್ಲ ಮಾಡ್ತಿರ್ತಾಳೆ. ಇದಾದ ನಂತರ ಕೌಶಿಕನ ಪ್ರಸಂಗವು ಒಂದು ಅದ್ಭುತವಾದ ವರ್ಣನೆಯನ್ನು, ಅಂದರೆ ಅಕ್ಕಮಹಾದೇವಿಯ ಒಂದು ಬದುಕಿನ ಚಿತ್ರಣಕ್ಕೆ ಅತ್ಯಂತ ಅದ್ಭುತವಾದ ಒಂದು ಬಂಗಾರದ ಚೌಕಟ್ಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಬರುತ್ತದೆ. ಒಂದು ದಿವಸ ಕೌಶಿಕ ವೈಹಾಳೆಯನ್ನು ಮುಗಿಸ್ಕೊಂಡು ವಿಹಾರವನ್ನು ಬರ್ತಿರ್ಬೇಕು, ಅಕ್ಕಮಹಾದೇವನ್ನ ನೋಡ್ತಾನೆ. ಅವಳ ಸೌಂದರ್ಯವನ್ನು ನೋಡಿ ಮರುಳಾಗಿ ನನಗೆ ಅವಳು ಮದುವೆ ಮಾಡಿಕೊಡು ಅಂತ ಹೇಳ್ತಾನೆ. ಇದು ಕೂಡ ಮಹಾದೇವಿ ಕನ್ನಡಗಳು ಬಹಳ ಅದ್ಭುತವಾಗಿ ವರ್ಣಿಸ್ತಾನೆ. ಅಂದರೆ ಯಾಕೆ ಮಹಾದೇವಿ ಕೌಶಿಕನನ್ನು ಮದುವೆ ಆದ್ಲು ಅನ್ನೋದಕ್ಕೆ ಹಲವಾರು ಕಾರಣಗಳು ಕೊಡ್ತಾನೆ. ಆವಾಗ ಅವ್ರ ತಂದೆ ತಾಯಿಗಳು ಕೇಳಿದಾಗ ಅಕ್ಕ ಮಹಾದೇವಿಗೆ ಭಾಳ ಸಿಟ್ಟು ಬರುತ್ತೆ. ಅವಳು ಹೇಳ್ತಾಳೆ, ಆನೇಕೆ ಭವಿ ಏಕೆ ಭಕ್ತರಿ ಮಾತೇಕೆ ಏನಂದೊಡಂ ಭವಿಯಲ್ಲೂ ನೀ ಮಾತೇಕೆ ಅಂತಕ್ಕಂಥ ಮಾತನ್ನು ಹೇಳಿ ಮದುವೆಯನ್ನು ನಿರಾಕರಿಸ್ತಾಳೆ. ಆದ್ರೂ ಕೌಶಿಕ ಭಾಳ ಸಿಟ್ಟಿನವನಿರ್ತಾನೆ, ಹೆದರಿಸಿ ಬೆದರಿಸಿ ಅವಳನ್ನ ಮದುವೆ ಆಗೋಕ್ಕೆ ಒಪ್ಪಿಸ್ತಾನೆ. ಆವಾಗ ಮಹಾದೇವಿ ಅಕ್ಕ 4 ಷರತ್ತುಗಳನ್ನು ಹಾಕಿ ಮದುವೆ ಆಗ್ತಾಳೆ. ನನ್ನಿಚ್ಛೆಯಂತೆ ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವೆ, ನನ್ನಿಚ್ಛೆಯಂತೆ ಜಂಗಮರ ಪ್ರವಚನಕ್ಕೆ ಹೋಗುವೆ, ನನ್ನ ಇಚ್ಛೆಯಂತೆ ಗುರುಗಳ ಸೇವೆಯನ್ನು ಮಾಡಿಕೊಂಡು ಬರುವೆ, ನನ್ನ ಇಚ್ಛೆಯಂತೆ ನಿಮ್ಮ ದೊರೆಯ ಸಂಘದಲ್ಲಿರುವೆ ಅಂತಕ್ಕಂಥ ಮಾತನ್ನು ಹೇಳಿ ಮಹಾದೇವಿಯ ಮದುವೆ ಆಯಿತು ಅಂತ ಹರಿಹರ ಸ್ಪಷ್ಟವಾಗಿ ಹೇಳ್ತಾನೆ. ಇದರಲ್ಲಿ ಒಂದು ಕ್ಲಾರಿಫಿಕೇಷನ್ ಇನ್ನೊಂದು ಕೊಡಬೇಕಂದ್ರೆ, ಕೆಲವರು ಹೇಳ್ತಾರೆ ಮಹಾದೇವಿ ಅಕ್ಕನ ಮದುವೆ ಆಗಿಲ್ಲ ಅಂತ, ಮಹಾದೇವಿ ಅಕ್ಕನ ಮದುವೆ ಆಗಿದೆ ಅಂತ ಕೆಲವರು ಬರೀತಾರೆ. ಅದೇನೇ ಆಗಲಿ, ಈ ಕೌಶಿಕನ ಪ್ರಸಂಗ ಬಂದಾಗ ಮಹಾದೇವಿ ಅಕ್ಕನ ಜೊತೆ ಮದುವೆ ಆಯಿತು ಅಂತಲೇ ನಾವು ಪರಿಭಾವಿಸಬೇಕಾಗ್ತದೆ. ಅದು ಸರಿಯೋ ತಪ್ಪೋ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ತಾತ್ವಿಕ ವಿವರಣೆ ನಮಗೆ ಕಂಡುಕೊಳ್ಳೋದು ಅನಿವಾರ್ಯ ಅಂತ. ಇನ್ನು ಅರಮನೆಗೆ ಬಂದ ಮೇಲೆ ಅರಮನೆಯನ್ನು ಹೇಗೆ ತೊರೆದ್ಲು ಅಂತಕ್ಕಂಥ ವಿಚಾರವನ್ನು ಕೂಡ ಬಹಳ ಚರ್ಚೆಗೆ ಒಳಗಾದದ್ದು. ಒಂದು ದಿವಸ ಅವರ ಗುರುಗಳು ಅರಮನೆಗೆ ಬಂದಿರ್ತಾರೆ. ಮಹಾದೇವಿ ಅಕ್ಕ ಮಲಗಿರ್ತಾಳೆ, ಗಾಢ ನಿದ್ರೆಯಲ್ಲಿರ್ತಾಳೆ. ಅವರ ಸೇವಕಿಯರು ಬಂದು ಗುರುಗಳು ಬಂದಿದ್ದಾರೆ ಅಂತಾರೆ. ಅವಳು ಏನನ್ನೂ ಲೆಕ್ಕಿಸದೆ ಬಟ್ಟೆಗಳನ್ನು ಹಾಕದೆ ಹೋಗಿ ಗುರುಗಳಿಗೆ ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿದಾಗ ಗುರುಗಳು ದುಕೂಲಂ ಬೆಸಸಿಕೊಳ್ಳಮ್ಮ ಅಂಥೇಳಿ ಕಣ್ಣು ಮುಚ್ಕೊಂಡ್ಬಿಡ್ತಾರೆ. ಅಂದರೆ ಯಾವ ಬಟ್ಟೆನೂ ಇಲ್ಲದೆ ಮಹಾದೇವಕ್ಕ ಬಂದು ಅವ್ರನ್ನ ನಮಸ್ಕಾರ ಮಾಡಿದ್ದಕ್ಕೆ ಆ ಗುರುಗಳು ಹೇಳಿದ್ದನ್ನು ಕೇಳಿ ಛಕ್ಕಂತ ಹೇಳ್ತಾಳೆ. ಹೋಗಿ ಆ ಸೀರೆಯನ್ನು ತೊಗೊಳಕ್ಕೆ ಹೋಗ್ತಾಳೆ. ಆ ಕೌಶಿಕ ಇದನ್ನೆಲ್ಲ ನೋಡಿದಂತ ನಿನಗೇಕೆ ಸೀರೆ ಅಂಥೇಳಿ ಆ ಸೀರೆಯನ್ನು ಸೆಳೆದ್ಬಿಡ್ತಾನೆ. ಬೇಡ ಹೋಗು, ನಿನಗೆ ಸೀರೆನೇ ಬೇಡ ಅಂತ ಹೇಳಿದ ತಕ್ಷಣ ಅವಳಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದು ಆ ಸೀರೆ, ಒಡವೆ, ವಸ್ತು ಎಲ್ಲನೂ ಧಿಕ್ಕರಿಸಿ ಅಲ್ಲಿಂದ ಹೊರಟುಬಿಡ್ತಾಳೆ. ಅವಾಗ ಹೇಳಿದಂಥ ಒಂದು ವಚನ ಬಹಳ ಅದ್ಭುತವಾದಂಥ ವಚನ. ಕೈ ಸಿರಿಯ ದಂಡವ ಕೊಳಬಹುದಲ್ಲದೆ ಮೈಸಿರಿಯ ದಂಡವ ಕೊಳಲುಂಟೆ, ಉಟ್ಟ ಉಡುಗೆಯ ಸೆಳೆದುಕೊಳ್ಳಬಲ್ಲದೆ ಮುಚ್ಚಿ ಮುಸುಕಿದ್ದ ನಿರ್ವಾಣವ ಸೆಳೆದುಕೊಳ್ಳಬಹುದೇ, ಚನ್ನಮಲ್ಲಿಕಾರ್ಜುನ ದೇವರ ಬೆಳಗನುಟ್ಟು ಲಜ್ಜೆಗೆಟ್ಟವಳಿಗೆ ಉಡುಗೆ ತೊಡುಗೆಗಳ ಹಂಗೇಕೆ ಮರುಳೆ ಅಂತಕ್ಕಂಥ ಮಾತನ್ನು ಹೇಳಿ ಅಲ್ಲಿಂದ ಅವಳು ಹೊರಟುಬಿಡ್ತಾಳೆ. ಒಂದು ಕ್ಷಣನೂ ನಾನು ಇರಲ್ಲ ಅಂತಕ್ಕಂಥ ಮಾತು ಹೇಳಿ ಅಲ್ಲಿಂದ ಹೊರಟುಬಿಡ್ತಾಳೆ. ಈ ಬಹಳಷ್ಟು ಚರ್ಚೆಗೆ ಒಳಗಾದದ್ದು, ಬಹಳಷ್ಟು ಸಂವಾದಗಳು ಆದದ್ದು ಅಂದರೆ ಅಕ್ಕ ಮಹಾದೇವಿಯ ಈ ಒಂದು ದಿಗಂಬರತ್ವದ ಬಗ್ಗೆ. ಕೆಲವರು ಹೇಳ್ತಾರೆ ಅವಳು ಅಕ್ಕ ಮಹಾದೇವಿ ಕಂಬಳಿಯನ್ನು ಉಟ್ಕೊಂಡು ಹೋದ್ಲು ಅಂತ ಹೇಳ್ತಾರೆ. ಆದರೆ ಅವಳದೇ ಕೆಲವಾರು ವಚನಗಳಲ್ಲಿ ಅವಳು ತನ್ನ ದೇಹದ ಬಗ್ಗೆ ಮಾತನಾಡ್ತಾಳೆ. ಅನುಭವ ಮಂಟಪದಲ್ಲಿಯೂ ಕೂಡ ಹಲವಾರು ವಚನಗಳಲ್ಲಿ ಅಲ್ಲಂಪ್ರಭುಗಳು ಅವಳನ್ನ ಚೆಕ್ ಮಾಡ್ತಾರೆ. ಆದರೆ ಅವಳ ದಿಗಂಬರತ್ವನೇ ನಿಜ ಅಂತಕ್ಕಂಥದ್ದನ್ನು ನಾನು ಈ ಕಳೆದ 25-30 ವರ್ಷಗಳ ಈ ವಚನ ಸಾಹಿತ್ಯದಲ್ಲಿ ಕಂಡುಕೊಂಡಂತಹ ಒಂದು ಸತ್ಯ. ಅಂದರೆ ಅಕ್ಕ ಮಹಾದೇವಿಯ ಅಂತರಂಗ ಮತ್ತು ಬಹಿರಂಗದಲ್ಲಿ ಯಾವುದೇ ಒಂದು ಸಿಲ್ಕ್ ಲೈನ್ ಕೂಡ ಇರಲಿಲ್ಲ. ಅಂದರೆ ಏನನ್ನು ಹೇಳಿದ್ಲು ಅದನ್ನೇ ಮಾಡಿದ್ಲು, ಏನನ್ನು ಮಾಡಿದ್ಲು ಅದನ್ನೇ ಹೇಳಿದಂಥ ಅಕ್ಕ ಮಹಾದೇವಿಯ ಒಂದು ವಚನ ಅಂದರೆ ಅವಳ ಅಂತರಂಗದ ಪಯಣಕ್ಕೆ ನಮಗೆ ಬೇಕಾಗ್ತಿರತಕ್ಕಂಥ ಒಂದು ವಚನ ಬಹಳ ಅದ್ಭುತವಾದಂಥ ವಚನ. ಅಂದರೆ ನಮಗೆ ಎದೆಯಲ್ಲಿ ತಟ್ಟುವಂಥ ಒಂದು ವಚನ ಅಂದರೆ ಅರ್ಥ ಸನ್ಯಾಸಿಯಾದ ಆದಡೇನಯ್ಯ ಆವಂಗದಿಂದ ಬಂದಡು ಕೊಳದಂತಿರಬೇಕು. ರುಚಿ ಸನ್ಯಾಸಿಯಾದಡೇನಯ್ಯ ಜಿಹ್ವೆಯ ಕೊನೆಯಲ್ಲಿ ಮಧುರವನರಿಯದಂತಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ ಜಾಗೃತ ಸ್ವಪ್ನ ಸುಷುಪ್ತಿಯಲ್ಲಿಯೂ ತಟ್ಟಿಲ್ಲದಂತಿರಬೇಕು. ದಿಗಂಬರಿಯಾದಡೇನಯ್ಯ ಮನಬತ್ತಲೆಯಾಗಿರಬೇಕು. ಇಂತಿ ಚತುರ್ವಿಧದ ಹೊಲವನ್ನೆರೆಯದೆ ವೃಥಾ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ. ಅಂದರೆ ಸನ್ಯಾಸಿಯಾದವ್ರಿಗೆ, ಎಲ್ಲ ಇಂದ್ರಿಯ ನಿಗ್ರಹ ಮಾಡಿದವ್ರಿಗೆ ಎಂಥ ಅದ್ಭುತವಾದ ಮನಸ್ಥಿತಿ ಇರಬೇಕನ್ನೋದನ್ನು ಅಕ್ಕಮಹಾದೇವಿ ಇಲ್ಲಿ ನಮಗೆ ಕಟ್ಕೊಡ್ತಾಳೆ. ಅರ್ಥ ಸನ್ಯಾಸಿಯಾದಡೇನ ಯಾವಂಗದಿಂದ ಬಂದಡು ಕೊಳದಿರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರಲ್ಲ. ನಮ್ಮಲ್ಲಿ ಇವತ್ತು 1 ಲಕ್ಷ ಪೇಮೆಂಟ್ ಬರ್ತಿದೆ ಅಂದರೆ ಇನ್ನೂ 2 ಲಕ್ಷ ಬರ್ತೀವಿ. ಆದರೆ ಅಕ್ಕಮಹಾದೇವಿ ಹೇಳ್ತಾಳೆ, ಇಂದ್ರಿಯ ನಿಗ್ರಹವನ್ನು ಮಾಡಿದ್ರೆ ನನಗೇನು ಬೇಡ ಅಂತಂದಮೇಲೆ ಯಾವ ಕಡೆಯಿಂದ ದುಡ್ಡು ಬಂದರೂ ನಮಗೆ ಅದು ಕೊಳೆ ಅಂತ ನಾವು ತಿಳ್ಕೊಬೇಕು. ರುಚಿ ಸನ್ಯಾಸಿಯಾದಡೆನ ಜಿಹ್ವೆಯ ಕೊನೆಯಲ್ಲಿ ಮಧುರವನ್ನರಿಯಬೇಕು, ಅರಿಯದಿರಬೇಕು. ಇದು ಸಾಧ್ಯನೇ ಇದು. ನಾವು ಬೇಕ್ರಿ ಮುಂದೆ ಹೋಗಬೇಕಾದ್ರೆ ಯಾವ್ದಾದ್ರು ಒಂದು ಮೈಸೂರು ಪಾಕ್ ನೋಡಿದ್ರೆ ಆವಾಗ ನಮ್ಮ ಬಾಯಲ್ಲೇ ನೀರು ಬಂದುಬಿಡುತ್ತೆ. ಸನ್ಯಾಸಿ ಆದವನಿಗೆ ಎಂಥ ಇದು ಇರಬೇಕಂದ್ರೆ ನಾವು ತಿಂದರೂ ಕೂಡ ತೀರ ತೀರ ನಾವು ತಿನ್ನುವತಕ್ಕಂಥ ವಿಷಯದಲ್ಲಿಯೂ ಕೂಡ ತಿಂದ್ರೂ ಕೂಡ ಅದ್ರದ್ದು ಆ ತಿಂದಿದ್ದೀವಿ ಅನ್ನತಕ್ಕಂಥ ವಿಷಯ ಕೂಡ ನಮ್ಮ ಮನದಲ್ಲಿ ಬರಬಾರ್ದು ಅನ್ನತಕ್ಕಂಥ ಆ ಇಂದ್ರಿಯ ನಿಗ್ರಹ ಇದೆಯಲ್ಲ, ಇದು ಅಕ್ಕಮಹಾದೇವಿಯ ಅಂತರಂಗದ ಪಯಣ. ತಾವು ಇದನ್ನು ಅರ್ಥ ಮಾಡ್ಕೋಬೇಕಾದಂಥ ಒಂದು ಜಿಹ್ವೆಯ ಕೊನೆಯಲ್ಲಿ ಮಧುರವನ್ನರಿಯಬೇಕು, ಜಾಗೃತ ಸ್ವಪ್ನ ಸುಷುಪ್ತಿಯಲ್ಲಿ ತಟ್ಟಿಲ್ಲದಂತಿರಬೇಕು. ನಾನು ಈ ಕಣ್ಣು ಮುಚ್ಕೊಂಡು ಜಾಗೃತ ಸ್ಥಿತಿಯಲ್ಲಿ ನಾನು ಯಾವ ಹುಡುಗಿನೂ ನೋಡಲ್ಲ, ಯಾವ ಸ್ತ್ರೀನೂ ನೋಡಲ್ಲ, ಬಹಳ ಈಸಿಯಾಗಿ ಹೇಳ್ಬಿಡ್ಬೋದು, ಹಾಗೆ ಆಚರಿಸ್ಬಿಡ್ಬೋದು. ಆದರೆ ಸ್ವಪ್ನ ಸುಷುಪ್ತಿಯಲ್ಲಿಯೂ ಕೂಡ ಅಂಥ ಒಂದು ತತ್ವ ನಮ್ಮ ತಲೆಯಲ್ಲಿ ಬರಬಾರ್ದು ಅಂತಕ್ಕಂಥ ವಿಷಯ ಅಕ್ಕಮಹಾದೇವಿಯ ಅಂತರಂಗದಿಂದ ನಮಗೆ ಕಂಡು ಬರ್ತದೆ. ಇದು ಈ ಅಕ್ಕಮಹಾದೇವಿಗೆ ಯಾಕೆ ಸಾಧ್ಯ ಆಯಿತು ಅನ್ನೋದಕ್ಕೆ ಅವಳದೇ ಒಂದು ವಚನದಲ್ಲಿ ಹೇಳ್ತಾಳವಳು, ಎನ್ನ ನಾಲಗೆಗೆ ಬಪ್ಪ ರುಚಿ ನಿಮಗರ್ಪಿತ, ಎನ್ನ ನಾಸಿಕಕ್ಕೆ ಬಪ್ಪ ಪರಿಮಳ ನಿಮಗರ್ಪಿತ, ಎನ್ನ ಕರ್ಣಕ್ಕೆ ಬಪ್ಪ ಶಬ್ದ ನಿಮಗರ್ಪಿತ, ಎನ್ನ ನೇತ್ರಕ್ಕೆ ಬಪ್ಪ ರೂಪು ನಿಮಗರ್ಪಿತ, ಎನ್ನ ಕಾಯಕ್ಕೆ ಬಪ್ಪ ಸುಖ ನಿಮಗರ್ಪಿತ, ಚನ್ನಮಲ್ಲಿಕಾರ್ಜುನಯ್ಯ ನಿಮಗರ್ಪಿಸಿದ ಮುನ್ನ ಮುಟ್ಟಲಮ್ಮೆನಯ್ಯ. ಎಂಥ ಅದ್ಭುತವಾದ ಮಾತನ್ನು ಹೇಳ್ತಾಳ್ರಿ. ನಾಲಿಗೆಗೆ ಬಪ್ಪ ರುಚಿ ನಿಮಗೆ ಅರ್ಪಿತ. ಯಾವಾಗ ಇದು ಎಲ್ಲವೂ ನನ್ನದಲ್ಲ ಚನ್ನಮಲ್ಲಿಕಾರ್ಜುನನ ಅಂದಮೇಲೆ ಅಂತರಂಗ ಮತ್ತು ಬಹಿರಂಗ ಆ ಪಯಣ ಇದೆಯಲ್ಲ, ಎಂಥ ಅದ್ಭುತವಾದಂಥ ಒಂದು ಪಯಣ ಆಗ್ತಿದೆ ಅನ್ನೋದ ಈ ಅಕ್ಕಮಹಾದೇವಿಯ ಈ ವಚನ ಅದ್ಭುತ ನಿದರ್ಶನವನ್ನು ಹೇಳ್ತದೆ. ಕಾಯದ ಸುಖವ ಸಂತೋಷವನ್ನು ಅರ್ಪಿತವನ್ನಾಗಿ ಮಾಡಿಬಿಟ್ರೆ ಈ ಕಾಯ ಮತ್ತೆ ನನ್ನದಾಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಕಂಡ್ಕೊಬೋದು. ಅಂದರೆ ವಾಸ್ತವದಲ್ಲಿ ಈ ಅಂತರಂಗದ ಪಯಣದಲ್ಲಿ ಬೆತ್ತಲಾಗಿ ಎಷ್ಟೋ ವರ್ಷ ಕಳೆದಿದ್ವು, ಹುಟ್ಟಿದಾಗಿಯೇ ಅವಳು ಎಲ್ಲವನ್ನ ತೊರೆದು ಬಿಟ್ಟಿದ್ಲು ಅಂತಕ್ಕಂಥ ವಿಷಯ ನಮಗೆ ಹಲವಾರು ವಚನಗಳಿಂದ ಕಂಡುಬರ್ತದೆ. ಹಾಗಾಗಿ ಈ ಅಂತರಂಗದ ಪಯಣದಲ್ಲಿ ಆ ಬಟ್ಟೆ ಇದ್ದದ್ದು ಅಥವಾ ಇಲ್ಲದೇ ಇರೋದು ಅಕ್ಕಮಹಾದೇವಿಗೆ ಅಂಥ ಏನೂ ಡಿಫ್ರೆನ್ಸ್ ಕಾಣಲಿಲ್ಲ ಅಂತ ನಮಗೆ ಕಂಡು ಬರ್ತದೆ. ಅವಳು ಇನ್ನೊಂದು ವಚನದಲ್ಲಿ ಹೇಳ್ತಾಳೆ, ಉಡುವೆ ನಾನು ಲಿಂಗಕ್ಕೆಂದು, ಉಡುವೆನ ತೊಡುವೆ ನಾನು ಲಿಂಗಕ್ಕೆಂದು, ಮಾಡುವೆ ನಾನು ಲಿಂಗಕ್ಕೆಂದು, ಎನ್ನಂತರಂಗ ಬಹಿರಂಗಗಳು ಲಿಂಗಕ್ಕಾಗಿ ಮಾಡಿಯೂ ಮಾಡದಂತಿಪ್ಪೆ ನೋಡ. ಏನೇ ಮಾಡಿದ್ರು ನಾನು ಏನು ಮಾಡಿ ಎಲ್ಲ ಚೆನ್ನಕ ಮಲ್ಲಿಕಾರ್ಜುನ ಮಾಡಿಸ್ತಿದ್ದಾನೆ ಅಂತ. ಉಡುವೆ ನಾನು ಲಿಂಗಕ್ಕೆಂದು, ತೊಡುವೆ ನಾನು ಲಿಂಗಕ್ಕೆಂದು, ಮಾಡುವೆ ನಾನು ಲಿಂಗಕ್ಕೆಂದು, ಎನ್ನ ಅಂತರಂಗ ಬಹಿರಂಗಗಳು ಲಿಂಗಕ್ಕಾಗಿ ಮಾಡಿಯೂ ಮಾಡದಂತಿಪ್ಪೆ ನೋಡ, ಆ ನನ್ನ ಚೆನ್ನ ಮಲ್ಲಿಕಾರ್ಜುನನೊಳಗಾಗಿ ಹತ್ತರೊಡನೆ ಹನ್ನೊಂದಾಗಿ ದುಪ್ಪದೇನ ನೋಡ ಹೇಳವ್ವ ಅಂತ ಹೇಳ್ತಾರೆ. ಅಂದರೆ ನಾನು ಏನೇ ಕ್ರಿಯೆಗಳನ್ನು ಮಾಡಲಿ, ಏನೇ ಯೋಚನೆ ಮಾಡಲಿ, ಅದೆಲ್ಲ ಚೆನ್ನಮಲ್ಲಿಕಾರ್ಜುನನಿಗೆ ಅರ್ಪಿತ ಅಂತ ಆದಮೇಲೆ ನನ್ನಲ್ಲಿರ್ತಕ್ಕಂಥ ಅರಿಷಡ್ವರ್ಗಗಳು ಆಗಲಿ, ಕರ್ಣ ಚತುಷ್ಟಯ ಎಲ್ಲವೂ ಚೆನ್ನಮಲ್ಲಿಕಾರ್ಜುನನಿಗೆ ಅರ್ಪಿತ ಅಂತ ಆದಮೇಲೆ ಮಾಡಿಯೂ ಮಾಡದಂತಿಪ್ಪೆ ನೋಡ. ಎಂಥ ಅದ್ಭುತವಾದ ಒಂದು ಅಂತರಂಗದ ಪಯಣವನ್ನು ಅಕ್ಕಮಹಾದೇವಿಯಲ್ಲಿ ನಾವು ಕಾಣ್ತೀವಿ ಅಂದರೆ ಬಹಳ ಅದ್ಭುತವಾದಂಥ ಒಂದು ಚರಿತ್ರೆ ಅವಳು. ಹೀಗೆ ಅಕ್ಕಮಹಾದೇವಿ ಇನ್ನೊಂದು ಪ್ರಸಂಗ ಬರ್ತದೆ. ಈ ಬತ್ತಲಾಗಿ ಬರ್ಬೇಕಾದ್ರೆ ಊರಿನ ಮುಂದೆ ನಿಂತಾಗ ಅವರ ತಂದೆ ತಾಯಿಗಳು ಬರ್ತಾರೆ, ಇಡೀ ಊರು ಜನ ಬರ್ತಾರೆ. ಆವಾಗ ಅವಳು ಸೀರೆಯನ್ನು ಹಾಕ್ಕೊಳ್ಳು, ತಡಿ ಉಡು ಅಂತ ಹೇಳ್ದೆ, ಅದೇ ಉಡು ತಡಿ ಅಂತಕ್ಕಂಥ ವಿಷಯ, ತಡಿ ಉಡು, ಅದೇ ಉಡು ತಡಿ. ಆವಾಗ ಅಕ್ಕಮಹಾದೇವಿ ಎಷ್ಟು ಅದ್ಭುತವಾಗಿ ಹೇಳ್ತಾಳಂದರೆ, ಎಲೆ ತಾಯೇ ನೀನಂತಿರು, ಎಲೆ ತಂದೆ ನೀನಂತಿರು, ಎಲೆ ಬಂಧುವೇ ನೀನಂತಿರು, ಎಲೆ ಕುಲವೇ ನೀನಂತಿರು, ಎಲೆ ಬಲವೇ ನೀನಂತಿರು, ಎಲೆ ಒಲವೇ ನೀನಂತಿರು, ಚೆನ್ನಮಲ್ಲಿಕಾರ್ಜುನನ ಕೂಡುವ ಭರದಿಂದ, ಚೆನ್ನಮಲ್ಲಿಕಾರ್ಜುನನ ಕೂಡುವ ಭರದಿಂದ ಹೋಗುತ್ತಿದ್ದೇನೆ ನಿಮಗೆ ಶರಣಾರ್ಥಿ. ಕೈ ಮುಗಿದ್ಬಿಡ್ತಾಳೆ ಅವ್ರ ತಂದೆ ತಾಯಿಗಳಿಗೆ, ಇಡೀ ಚೆನ್ನಕುಲಕ್ಕೆ ನಾನು ಚೆನ್ನಮಲ್ಲಿಕಾರ್ಜುನನನ್ನು ಕೂಡುವ ಭರದಿಂದ ಹೊರಡ್ತಾ ಇದ್ದೀನಿ, ನಿಮಗೆ ಶರಣಾರ್ಥ. ಅಂದರೆ ಇನ್ಮೇಲೆ ನಾನು ನಿಮ್ಮನ್ನು ನೋಡೋದೇ ಇಲ್ಲ ಅಂತಕ್ಕಂಥ ಮಾತನ್ನು ಅಕ್ಕಮಹಾದೇವಿ ಹೇಳ್ತಾರೆ. ಎಂಥ ಅದ್ಭುತವಾದ ಮನಸ್ಥೈರ್ಯ, ಧೈರ್ಯ ಇರಬೇಕು ಅಕ್ಕಮಹಾದೇವಿಗೆ ಆ ಮಾತನ್ನು ಹೇಳೋಕ್ಕೆ. ನನಗೆ ಚನ್ನಬಸವಣ್ಣನವರ ಒಂದು ವಚನ ನೆನಪು ಬರುತ್ತೆ. 12 ವರ್ಷಕ್ಕೆ ಹಿರಿಯಳು ಅಕ್ಕಮಹಾದೇವಿ ಅಂತ. ಅಂದರೆ 12 ಅನುಭವ ಮಂಟಪಕ್ಕೆ ಬಂದಾಗ ಅವಳು 12 ವರ್ಷ ಆಗಿತ್ತೋ ಅಥವಾ ಚನ್ನಬಸವಣ್ಣನವ್ರಿಗಿಂತ 12 ವರ್ಷಕ್ಕೆ ಹಿರಿಯಳು ಅನ್ನತಕ್ಕಂಥ ಒಂದು ಸಂದೇಹ ಇದೆ. ಆದ್ರೂ 12 ವರ್ಷಕ್ಕೆ ಹಿರಿಯಳು ಅಂದರೆ ಹೆಚ್ಚು ಕಡಿಮೆ 20ರಿಂದ 22 ವರ್ಷದ ಹೆಣ್ಮಗಳಿರ್ಬೋದು ಅವಳು. ಆ ವಯಸ್ಸಿಗೆ ಅಂಥ ಒಂದು ದೊಡ್ಡ ಆತ್ಮಸ್ಥೈರ್ಯ, ಧೈರ್ಯ ಇದ್ದಿದ್ದು ಅದು ಹೇಗೆ ಬಂತು ಅನ್ನೋದನ್ನೇ ಒಂದು ಕುತೂಹಲದ ಸಂಗತಿ. ಚೆನ್ನಮಲ್ಲಿಕಾರ್ಜುನನ ಕೂಡುವ ಭರದಿಂದ ಹೊರಡುತ್ತಿದ್ದೇನೆ ನಿಮಗೆ ಶರಣಾರ್ಥಿ, ಬರೋದೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಅಕ್ಕಮಹಾದೇವಿ ಹೇಳ್ತಾಳೆ. ಈ ಎಲ್ಲ ವೃತ್ತಾಂತ ಒಂಥರ ನಮಗೆ ಫ್ಲವರ್ ಗಾಸ್ಟಿಂಗ್ ಅಂದರೆ ಈ ಮೈನವರಿಗಳು ಅಂದರೆ ಡಮ್ ಫೌಂಡಿಂಗ್ ಅಂತ ನಾವೇನು ಇಂಗ್ಲೀಷ್ ಹೇಳ್ತೀವಿ, ಒಂಥರ ಮೈನವರಿಗಳ ಸಂಗತಿ ಇವೆಲ್ಲ. ಹೀಗೆ ಅಕ್ಕಮಹಾದೇವಿ ದಿಗಂಬರಿ ಆಗಿ ಇಲ್ಲಿಂದ ಹೊರಡ್ತಿರ್ಬೇಕಾದ್ರೆ ಹಲವಾರು ಜನರು ಅವಳನ್ನ ಹುಚ್ಚಿ ಅಂತಾರೆ, ಹಲವಾರು ಹುಡುಗರ ಗುಂಪು ಅವಳಿಗೆ ಕಲ್ಲು ಹೊಡಿತಾರೆ. ಆವಾಗ ಅಕ್ಕಮಹಾದೇವಿ ಅವಳಿಗೆ ರಿಕ್ವೆಸ್ಟ್ ಮಾಡ್ತಾಳೆ, ಅಂದರೆ ವಿನಂತಿಯನ್ನು ಮಾಡ್ತಾಳೆ. ಮುಡಿಬಿಟ್ಟು ಮೊಗಬಾಡಿ ತನು ಕರಗಿದವಳ ಎನ್ನನೇಕೆ ನುಡಿಸುವಿರಿ, ಎಲೆ ತಂದೆಗಳಿರ ಬಲು ಹೊಳೆದು ಭವಗೆಟ್ಟು ಛಲವಳಿದು ಭಕ್ತಿಯಾಗಿ ಚೆನ್ನಮಲ್ಲಿಕಾರ್ಜುನನ ಕೂಡಿ ಕುಲವಳಿದವಳ ಅಂತ ಅವ್ರನ್ನ ಹೇಳ್ತಾರೆ. ಎಂಥ ಅದ್ಭುತವಾದಂಥ ಒಂದು ಚಿತ್ರವನ್ನು ಕೊಡ್ತಾರೆ. ಅದು ತನಗೆ ತಾನೇ ಅವಳು ಆ ಸಾಂತ್ವನವನ್ನು ಕೂಡ ಹೇಳ್ಬೋದು. ಹೆದರದಿರು ಮನವೇ ಬೆದರದಿರು ತನುವೇ, ನಿಜವನರಿತು ನಿಶ್ಚಿಂತನಾಗಿರು, ಫಲವಾದ ಮರಣ ಕಲ್ಲಲ್ಲಿ ಇಡುವುದೊಂದು ಕೋಟಿ, ಎಲವರದ ಮರಣ ಇಡುವರೊಬ್ಬರನ್ನು ಕಾಣೆ, ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರೊಬ್ಬರನ್ನು ಕಾಣೆ, ನಿಮ್ಮ ಶರಣರ ನುಡಿಯ ಗತಿಯೇನಗೆ ಸೋಪಾನ ಚೆನ್ನಮಲ್ಲಿಕಾರ್ಜುನ ಅಂತ ತನಗೆ ತಾನೇ ಸಾಂತ್ವನ ಹೇಳ್ಕೊತಾ ಹೋಗ್ತಾಳೆ. ಇದೆಲ್ಲ ಅಂತರಂಗದ ಪಯಣದಲ್ಲಿ ಅವಳಿಗೆ ಸಾಧ್ಯ ಆಗಿದ್ದು ಏಕೆ ಅನ್ನೋದನ್ನು ಅವರ ಒಂದು ವಚನದಲ್ಲಿ ಹೇಳ್ತಾಳೆ. ಎನ್ನ ಮೀಸಲ ಬೀಸರ ಮಾಡಿದೆ ಅಲ್ಲಯ್ಯ. ನಾನು ಆವಾಗಲೇ ನಿಮಗೆ ಆ ಕೈಲಾಸದ ಕಲ್ಪನೆಯಲ್ಲಿ ಅಕ್ಕಮಹಾದೇವಿಗೆ ಪಾರ್ವತಿ ಬೈದು ಅವಳನ್ನ ಕಳಿಸ್ತಾಳೆ. ಅದರ ಒಂದು ಪರಿಣಾಮ ಏನೋ, ಅದು ಎಫೆಕ್ಟ್ ಏನೋ, ಮಾಗಾದೇವಿ ಆ ಚೆನ್ನಮಲ್ಲಿಕಾರ್ಜುನನಿಗೆ ರಿಕ್ವೆಸ್ಟ್ ಮಾಡ್ತಾಳೆ. ಎನ್ನ ಮೀಸಲ ಬೀಸರ ಮಾಡಿದೆಯಲ್ಲಯ್ಯ, ಎನ್ನ ಮೀಸಲ ಬೀಸಾಡಿ ಕಳೆದೆಯಲ್ಲಯ್ಯ, ಎನ್ನ ಭಾಷೆಯ ಪೈಸರ ಮಾಡಿದೆಯಲ್ಲಯ್ಯ, ಎನ್ನ ಭಾಷೆಗೆ ದೋಷವ ತೋರಿದೆಯಲ್ಲಯ್ಯ, ಎನ್ನ ಮೀಸಲ ಕಾಯುವ ನಿಮಗೆ ಎಂದು ಇರಿಸಿಕೊಂಡಿದ್ದಡೆ ಬೀಸಾಡಿ ಕಳೆವರೆ ಹೇಳ ತಂದೆ, ಏಸು ಕಾಲನ್ನ ನಿಮಗೆ ನಾನು ಮಾಡಿದ ತಪ್ಪ ಈ ಸಮಯದಲ್ಲಿ ಹೊರಿಸಿ ಕೊಂದೆಯಲ್ಲ ಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ. ಅಂದರೆ ಆ ಹಿಂದಿನ ಜನ್ಮದ ಒಂದು ಎಫೆಕ್ಟು ಈ ಜನ್ಮದಲ್ಲಿ ಕಾಡಿದೆ ಅಂತ ಕಾಣಿಸುತ್ತೆ ಅಕ್ಕಮಹಾದೇವಿ. ಅದಕ್ಕೆ ಹೇಳ್ತಾಳೆ, ಎನ್ನ ಮೀಸಲ ಕಾಯವ ನಿಮಗೆರಿಸಿಕೊಂಡಿದ್ದೆ ಅಂತಕ್ಕಂಥ ಮಾತನ್ನು ತನ್ನ ವಚನದಲ್ಲಿ ಹೇಳ್ತಾಳೆ. ಹೀಗೆ ಹೋಗ್ತಾ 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 ಹಲವಾರು ಅವರನ್ನು ಕಾಡ್ತಾಳೆ. ಅದಕ್ಕೆ ಅವಳ ಒಂದು ವಚನ ಎಲ್ಲರೂ ಕಾಡ್ದಾಗ ಹೇಳ್ತಾರೆ, ಗಂಡಸರ ಬಗ್ಗೆ ಅವಳಿಗೆ ಇರ್ತಕ್ಕಂಥ ಒಂದು ವಚನದಲ್ಲಿ ಹೇಳ್ತಾಳೆ. ಎರದ ಮುಳ್ಳಿನಂತೆ ಪರಗಂಡರೆನಗೆವ್ವ ಸೋಂಕಲಮ್ಮೆ ಸುಳಿಯಲಮ್ಮೆ, ನಂಬಿ ನಚ್ಚಿ ಮಾತನಾಡ ನಮ್ಮನವ ಮಲ್ಲಿಕಾರ್ಜುನನಲ್ಲದ ಗಂಡರಿಗೆ ಉರದಲ್ಲಿ ಮುಳ್ಳಂಟೊಂದು ನಾನು ಅಪ್ಪಲು ಒಲ್ಲೆನವ್ವ ಅಂತಕ್ಕಂಥ. ಅಂದರೆ ಅವಳು ಹುಟ್ಟಿದಾಗಿಂದ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ತಿಳ್ಕೊಂಬಿಡಿದ್ರೆ ಬೇರೆಯವರು ಎರದ ಮುಳ್ಳಿನಂತೆ, ಅಂದರೆ ಆ ಮುಳ್ಳು ತಾಗಿ ಹೋದಂಗೆ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಇಂಥ ಅಕ್ಕಮಹಾದೇವಿ ಅನುಭವದ ಮಂಟಪಕ್ಕೆ ಬಂದಾಗ ಹಲವಾರು ಶರಣರು ಅಕ್ಕಮಹಾದೇವಿಯನ್ನು ಕೊಂಡಾಡ್ತಾರೆ. ಹಾಗೆಯೇ ಬಸವಣ್ಣವರು ಹೇಳ್ತಾರೆ. ಬಸವಣ್ಣವರು ಎಂಥ ಅದ್ಭುತವಾದ ಮಾತನ್ನು ಹೇಳ್ತಾರಂದರೆ, ಕಾಯದ ಲಜ್ಜೆಯ ಕಲ್ಪಿತವ ಕಳೆದು, ಜೀವದ ಲಜ್ಜೆಯ ಮೋಹವನ್ನಳಿದು, ಮನದ ಲಜ್ಜೆಯ ನೆನಹ ಸುಟ್ಟು, ಭಾವಕೂಟದ ಬತ್ತಲೆಯಂದರಿದು.
ಇಲ್ಲಿ ದಿಗಂಬರ ತತ್ವವನ್ನು ಬಸವಣ್ಣವ್ರು ಹೇಳ್ತಾರೆ. ಅಂದರೆ ಅಕ್ಕಮಹಾದೇವಿ ಯಾವುದೇ ಕಂಬಳಿಯನ್ನು ಉಟ್ಕೊಂಡೋಗಿರಲಿಲ್ಲ, ಎಲ್ಲ ನಿರ್ವಾಣ ಸ್ಥಿತಿಯಲ್ಲೇ ಅನುಭವ ಮಂಟಪಕ್ಕೆ ಬಂದಿದ್ಲು ಅಂತಕ್ಕಂಥ ವಿಚಾರವನ್ನು ಬಸವಣ್ಣವರು ಹೇಳ್ತಾರೆ. ಕಾಯದ ಲಜ್ಜೆಯ ಕಲ್ಪಿತವ ಕಳೆದು, ಜೀವದ ಲಜ್ಜೆಯ ಮೋಹವನ್ನಳೆದು, ಮನದ ಲಜ್ಜೆಯ ನೆನಹ ಸುಟ್ಟು, ಭಾವದ ಕೂಟದ ಬೆತ್ತಲೆಯೆಂದರಿದು, ತವಕದ ಸ್ನೇಹ ವ್ಯವಹಾರಕ್ಕೆ ಹುಗಿದು, ಕೂಡಲ ಸಂಗಮ ದೇವ ಎನ್ನ ಹೆತ್ತ ತಾಯಿ ಅಂತ ಅದ್ಭುತವಾದ ಚಿತ್ರಣವನ್ನು ಮಾಡ್ತಾರೆ. ಕೂಡಲ ಸಂಗಮ ದೇವಯ್ಯ ಎನ್ನ ಹೆತ್ತ ತಾಯಿ ಮಹಾದೇವಿ ಅಕ್ಕನ ನಿಲವ ನೋಡಯ್ಯ ಪ್ರಭುವೆ ಅಂತಕ್ಕಂಥ ಮಾತನ್ನು. ಅಂದರೆ ಬೆತ್ತಲಾಗಿದ್ದರೂ ಕೂಡ ಮಹಾದೇವಿ ಅಕ್ಕನ ಎಂಥ ದಿವ್ಯ ಕಳೆ ಇತ್ತು, ಅವಳನ್ನು ಹೆತ್ತ ತಾಯಿ ಅಂತ ಕಾಣುವಂಥ ಮಾತನ್ನು ನಾವಿಲ್ಲಿ ಕಾಣ್ಬೋದು. ಅಂದರೆ ಲೌಕಿಕವಾದ ಯಾವ ಭಾರವನ್ನು ಕೂಡ ಅವಳು ಹೊತ್ತುಕೊಂಡು ತನ್ನ ಜೀವನವನ್ನು ಮಾಡಲಿಲ್ಲ. ನನ್ನನ್ನು ಹೆತ್ತ ತಾಯಿ ಅಂತ ಬಸವಣ್ಣವ್ರು ಹೇಳ್ಬೇಕಾದ್ರೆ ಮಹಾದೇವಿ ಅಕ್ಕನದೊಂದು ದಿವ್ಯ ಪ್ರಭೆ ಎಂಥದ್ದಿತ್ತು ಅನ್ನೋದು ನಮ್ಗೆ ಅರ್ಥ. ಇದು ಅಕ್ಕಮಹಾದೇವಿಯ ಅಂತರಂಗ ಮತ್ತು ಬಹಿರಂಗದ ಪಯಣ. ಅಂದರೆ ಅಕ್ಕಮಹಾದೇವಿಯ ಜೀವನ ಚರಿತ್ರೆಯ ಒಂದು ಹೆಣ್ಣಿಗೆ ಗೌರವದ ಪರಮಾರ್ಥ ಸಾಧನೆಯ ಮಹಾಪ್ರಸಂಗ. ಅವರ ವಚನಗಳು ವಚನ ಸಾಹಿತ್ಯದ ಅಪರೂಪದಲ್ಲಿ ಅಪರೂಪದ ಮತ್ತು ಅನುಪಮ ಸಂದೇಶಗಳು. ಮಹಾದೇವಿಯ ಅಕ್ಕನ ವಚನಗಳು ನಾವು ಪರಕಾಯ ಪ್ರವೇಶವನ್ನು ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. 431 ವಚನಗಳನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಈಗ ನಾನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸಿದಂಥ 7-8 ವಚನಗಳನ್ನು ಗದಗಿನ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು ನನಗೆ ಬೆನ್ನು ತಟ್ಟಿ ಹೊಡೆದು ಹೊಡೆದು ಕಲಿಸಿದ್ದಾರೆ. Ordinary people created extraordinary society in the 12th century. ಇದು ಕೇವಲ ಸ್ಟೇಟ್ಮೆಂಟ್ ಅಲ್ಲ. ಶರಣರು ವಚನಾಮೃತದ ಅಕ್ಕರೆಯ ಬೀಜಗಳನ್ನು ಸಮಾಜದಲ್ಲಿ ಬಿತ್ತಿ ಸಾಮಾನ್ಯರಂತೆ ಬದುಕಿ ಅಸಾಮಾನ್ಯರಂತೆ ಇಡೀ ಜಗತ್ತಿಗೆ ಶಿವನ ಪ್ರಕಾಶವನ್ನು ಕರುಣಿಸಿದವರು. ಅಂತಹವರ ವಚನಗಳು ನಮ್ಮ ಎಲ್ಲ ಆತ್ಮಾವಲೋಕನವನ್ನು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ, ನಾನು ನಿನ್ನೆ ಮದ್ರಾಸ್ ತೆಲುಗು ಅಕಾಡೆಮಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಮದ್ರಾಸ್ ತೆಲುಗು ಅಕಾಡೆಮಿಯನ್ನು ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿ ಶುರು ಮಾಡಿದವರು ಯು ರಾಮರಾವ್ ಅಂತ, ಉದ್ಯಾವರ ರಾಮರಾವ್ ಅಂತ ಮದ್ರಾಸ್ ಪ್ರೆಸಿಡೆಂಟಿನಲ್ಲಿ MLA ಆಗಿದ್ದಂಥವ್ರು. ಅವರ ಮಗ ಅದು ನಡೆಸಿದ ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿ ಅಂತ. ಅಲ್ಲಿ ಇದೇ ಅಕ್ಕ ಮಹಾದೇವಿ ಬದುಕು ಬರಹದ ಬಗ್ಗೆ ಒಂದು ಸೆಮಿನಾರನ್ನು ಮಾಡಿದ್ರು. ಅಲ್ಲಿ ನನಗೆ ವಚನ ಸಂಗೀತ ಹಾಗೂ ಗಾಯನ ನಡೆದು ಬಂದ ದಾರಿ ಅಂತ ಕೊಟ್ಟು ಸರಿಸುಮಾರು 2.5 ಗಂಟೆ ಪ್ರವಚನ ಮಾಡಿ 7:30 8 ಗಂಟೆಗೆ ನನ್ನ ಭಾಷಣ ಮುಗೀತು. 10:30ಗೆ ಚೆನ್ನೈನಿಂದ ಹೊರಟು ಬೆಳಗಿನ ಜಾವ 6 ಗಂಟೆಗೆ ಬಂದಿದ್ದೆ. ಒಂದು ಕ್ಷಣವೂ ನಾನು ನಿನ್ನೆ ರಾತ್ರಿ ನಿದ್ದೆ ಮಾಡಿಲ್ಲ. ಈ ಅಕ್ಕ ಮಹಾದೇವಿಯ ಅಂದ್ರೇ ಅದೊಂಥರ ಬೆಳಕು. ಅಲ್ಲಿಂದಲೇ ಡ್ರೈವ್ ಮಾಡ್ಕೊಂಡು ಬರ್ಬೇಕಾದ್ರೆ ಮಾಡಿದ್ದೆ, ಅಕ್ಕ ಮಹಾದೇವಿಯ ಬಗ್ಗೆ ಏನು ಮಾಡಬೇಕು ಅಂತ ಇಷ್ಟ ಬರ್ಕೊಂಬಂದಿದ್ದೆ. ಈ ನಿದ್ದೆಗಳಲ್ಲಿ ಏನು ಹೇಳಿದ್ನೋ ನನಗೆ ಗೊತ್ತಿಲ್ಲ, ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಒಂದು ದೃಷ್ಟಾಂತದ ಮೂಲಕ ನನ್ನ ಈ ಉಪನ್ಯಾಸಕ್ಕೆ ವಿರಾಮವನ್ನು ಹೇಳ್ತೇನೆ.
ಚೈನಾದಲ್ಲಿ ಒಂದು ಕಡೆ ಎರಡು ಕಡೆ ಪಾಟ್ ಇಟ್ಕೊಂಡು ನೀರು ತೋಟಕ್ಕೆ ನೀರು ಹಾಕ್ತಾರೆ. ಒಂದು ಪಾಟು ಮುಂದಿರುತ್ತೆ, ಇನ್ನೊಂದು ಪಾಟ್ ಕೆಳಗಿರುತ್ತೆ. ಅದರಲ್ಲಿ ಒಂದು ಆ ನದಿಯಿಂದ ಆ ಹೆಣ್ಮಗಳು ತರ್ತಿರ್ತಾಳೆ. ಅದರಲ್ಲಿ ಒಂದು ಗಡಿಗೆ ಇರುತ್ತೆ, ಸ್ವಲ್ಪ ಸೀಳಿರುತ್ತೆ, ಅದು ಬರೋ ಅಷ್ಟೊತ್ತಿಗೆ ಅರ್ಧ ಇರುತ್ತೆ. ಆ ಅರ್ಧ ಇದ್ದಿದ್ದು ಮಡಿಕೆ ಒಂದು ದಿವಸ ಆ ತಾಯಿಯನ್ನು ಕೇಳ್ತಾರೆ, ಇಲ್ಲ ನಾನು I am not able to perform fully up to my expectations ಅಂತ ಹೇಳ್ತಾರೆ. ಅದಕ್ಕೆ ಅವಳು ಭಾಳ ಚೆನ್ನಾಗಿ ಉತ್ತರ ಕೊಡ್ತಾಳೆ. ನೋಡು, ಇದು ಪೂರ್ತಿ ಇದೆ, ಈ ಕಡೆ ಬರುತ್ತೆ, ನಿಂದು ಪೂರ್ತಿ ಇದೆ, ಈ ಕಡೆ ನಾ ಎಲ್ಲ ಹೂವಿನ ಗಿಡಗಳನ್ನು ಹಾಕಿದ್ದೀನಿ, ನೀನು ಬರಬೇಕಾದ್ರೆ ಆ ಹೂ ಎಲ್ಲದಕ್ಕೂ ಹೂವಿನ ಗಿಡಗಳಿಗೆ ನೀರು ಎಡ್ಕೊಂಡು ಬರ್ತೀವಿ, ಅದಕ್ಕೇ ಇಡೀ ದಿವಸ ನೀರು ಹಾಕಿದಾಗ ಅದರಲ್ಲಿ ಹೂಗಳು ಬರ್ತವೆ, ಆ ಹೂಗಳನ್ನು ನಾನು ದೇವ್ರಿಗೆ ಅರ್ಪಿಸ್ತೀನಿ. ಹಾಗೆ ಇಲ್ಲಿ ನೆರೆದಂಥ ಎಲ್ಲ ಶರಣ ಶರಣೆಯರು ಕೂಡ ಅನುಭವಾಮೃತದ ಹೂಗಳು ಅಂತ ಹೇಳ್ತಾ, ನೀವೆಲ್ಲರೂ ವಚನ ಸಾಹಿತ್ಯಕ್ಕೆ ಹೂಗಳಾಗಿ ಅಂತ ಹೇಳ್ತಾ ನನ್ನ ಉಪನ್ಯಾಸಕ್ಕೆ ವಿರಾಮ ಹೇಳ್ತೇನೆ. ಅವಕಾಶ ಕೊಟ್ಟಿದ್ದಕ್ಕಾಗಿ ಶರಣು ಶರಣಾರ್ಥಿ.